ಮಾನ್ಯ ಬಂಗಾರಪ್ಪನವರು ಈ ರಾಜ್ಯವನ್ನು ಉತ್ತಮ ಆಡಳಿತಗಾರರಾಗಿ, ಅಭಿವೃದ್ಧಿಕಾರರಾಗಿ ಸೇವೆಯನ್ನು ಮಾಡಿದಂಥವರು. ಈ ದಿವಸ ನಾನು ಶಾಸಕನಾಗಿ ಕೂಡ ಬಂದಿದ್ದೇನೆ. ರಾಜ್ಯದ ವಿಧಾನಸಭೆಯ ಹಿಂದುಳಿದ ವರ್ಗದ ಅಲ್ಪಸಂಖ್ಯಾತ ಸಮಿತಿ ಅಧ್ಯಕ್ಷನಾಗೂ ಕೂಡ ನಿನ್ನೆ ದಿವಸ ನಾನು ಶಿವಮೊಗ್ಗಕ್ಕೆ ಬಂದು ನಮ್ಮೆಲ್ಲ ಶಾಸಕರ ಮಿತ್ರರ ಜೊತೆಗೂಡಿ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ರಿವ್ಯೂವನ್ನು ಕೂಡ ಮಾಡಿ, ಈ ದಿವಸ ನಾನು ಸೊರಬಕ್ಕೆ ಬರಬೇಕು, ಅವರ ಸ್ಮಾರಕವನ್ನು ಗಮನಿಸಬೇಕು, ಆ ಒಂದು ಐಕ್ಯ ಆಗಿರತಕ್ಕಂಥ ಈ ಒಂದು ಸ್ಥಳದಲ್ಲಿ ಅವರ ಆಶೀರ್ವಾದ ಪಡೆಯಬೇಕು ಅಂತ ಹೇಳಿ ನಾನು ನನ್ನ ಧರ್ಮಪತ್ನಿ ಜೊತೆಗೂಡಿ ನಮ್ಮ ಇಲಾಖೆ ಅಧಿಕಾರಿ ಜೊತೆಗೂಡಿ ಇಲ್ಲಿ ಬಂದಿದ್ದೇನೆ. ಈ ಸುಸಂಜೆ ತಂಪೊತ್ತಿನ ವೇಳೆ ಬಂದಿದ್ದೇನೆ. ಅವರು ಉತ್ತಮ ರಾಜಕಾರಣಿಯೂ ಆಗಿದ್ದರು, ಆಡಳಿತಗಾರರು ಕೂಡ ಆಗಿದ್ದರು ಮತ್ತು ಕ್ರೀಡಾಪಟು ಕೂಡ ಆಗಿದ್ದರು. ನಾನು ಮೈಸೂರು ಭಾಗದಿಂದ ಬಂದಂಥವನು. ಅವರು ಮುಖ್ಯಮಂತ್ರಿಗಳಾಗಿ ಬಂದರೂ ಕೂಡ ಅವರು ದಿನ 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 ಬೆಳಿಗ್ಗೆ ಶಟಲ್ ಕಾಕ್ ಆಡಲಿಕ್ಕೆ ಆ ಒಂದು ಕ್ರೀಡಾಂಗಣಕ್ಕೆ ಹೋಗ್ತಾ ಇದ್ರು. ಅಂದ್ರೆ ಅಷ್ಟು ಆರೋಗ್ಯವನ್ನು ಸದೃಢವಾಗಿ ಕಾಪಾಡುವಂಥ ಒಬ್ಬ ರಾಜಕಾರಣಿ ನಾನು ನೋಡಿಲ್ಲ ಆವತ್ತಿನ ದಿವಸದಲ್ಲಿ. ಹಾಗಾಗಿ ಈ ಒಂದು ಶಿವಮೊಗ್ಗ ಜಿಲ್ಲೆಗೆ ಬಂದಾಗ ಈ ಪುಣ್ಯ ಸ್ಥಳಕ್ಕೆ ಬರಬೇಕು, ಅವರ ಸ್ಮಾರಕವನ್ನು ಏನು ನಿರ್ಮಾಣ ಮಾಡಿದ್ದಾರೆ ಮಧು ಬಂಗಾರಪ್ಪನವರ ಸುಪುತ್ರರು ಮತ್ತು ಕುಟುಂಬಸ್ಥರು, ಅದನ್ನು ವೀಕ್ಷಣೆ ಮಾಡಬೇಕು ಅಂತೇಳಿ ನಿನ್ನೆ ನಾನು ಮಾನ್ಯ ಮಧು ಬಂಗಾರಪ್ಪನವರಿಗೆ ದೂರವಾಣಿ ಮಾಡಿ ನಿಮ್ಮ ಊರಿಗೆ ಬರ್ತಾ ಇದ್ದೇನೆ, ತಂದೆಯವರ ಸ್ಮಾರಕವನ್ನು ವೀಕ್ಷಣೆ ಮಾಡಲಿಕ್ಕೆ ಅಂದಾಗ ಅವರು ಭಾಳ ಸಂತೋಷಪಟ್ಟರು. ಆದರೆ ಕಾರ್ಯಕ್ರಮ ನಿಮಿತ್ತ ನಾನು ಇರೋದಿಲ್ಲ, ತಾವು ಹೋಗಿ ಬನ್ನಿ, ನಮ್ಮೆಲ್ಲ ಪ್ರಮುಖರನ್ನ ಅಲ್ಲಿ ನಿಮ್ಮನ್ನು ಸ್ವಾಗತ ಮಾಡಲಿಕ್ಕೆ ಬರ್ತಾರೆ, ಅವ್ರ ಜೊತೆಗೂಡಿ ವೀಕ್ಷಣೆ ಮಾಡಿ ಅಂತ ಹೇಳಿ ಅವರು ಭಾಳ ಪ್ರೀತಿಯಿಂದ ವಿಶ್ವಾಸದಿಂದ ನನಗೆ ಮಾತನಾಡಿದ್ರು. ನಾಳೆ ದಿವಸ ನಮ್ಮ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರಕ್ಕೆ ಅವರು ವಾಯ್ಸ್ ಆಫ್ OBC ರಾಜ್ಯದ ಹಿಂದುಳಿದ ವರ್ಗದ ಘಟಕದ ಅಧ್ಯಕ್ಷರಾಗಿ ಪಕ್ಷದಲ್ಲಿ ಅವರೇನು ವಾಯ್ಸ್ ಆಫ್ OBC ಅನ್ನೋ ಕಾರ್ಯಕ್ರಮ ರಾಜ್ಯದ ಹಮ್ಮಿಕೊಂಡಿದ್ದಾರೆ ಪಕ್ಷದ ಸಂಘಟನಾತ್ಮಕ ದೃಷ್ಟಿಯಿಂದ, ನಮ್ಮ ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲಕ್ಕೂ ಕೂಡ ಅವರು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಾ ಇದ್ದಾರೆ. ನಾನು ಇಲ್ಲಿಂದ ನೇರವಾಗಿ ನಮ್ಮ ಊರಿಗೆ ಹೋಗಬೇಕು, ಅವರ ನಾಳೆ ನಾನು ಸ್ವಾಗತ ಮಾಡಬೇಕು, ಅವರ ಮುಖಾಂತರ ಸಂದೇಶವನ್ನು ನಮ್ಮ ಹಿಂದುಳಿದ ವರ್ಗಗಳ ಕಾರ್ಯಕರ್ತರು ಮುಖಂಡರಿಗೆ ಸಾರುವಂಥ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು ಅಂತ ನಿಟ್ಟಿನಲ್ಲಿ ಆ ಕಾರ್ಯಕ್ರಮವನ್ನು ಪಕ್ಷದ ವೇದಿಕೆ ಮುಖಾಂತರ ರೂಪಿಸಿಕೊಂಡಿದ್ದೇವೆ. ಹಿಂದೆ ಕೂಡ ಅವರು ನಮ್ಮ ಜಿಲ್ಲೆಗೆ ಬಂದಿದ್ದರು.
ಒಂದು ಸತ್ಯಗಾಲನ ಗ್ರಾಮದಲ್ಲಿ ಆ ಗ್ರಾಮಸ್ಥರೇ ಓದಿದಂಥ ಶಾಲೆಯ ವಿದ್ಯಾರ್ಥಿಗಳು ಇವತ್ತು ಉದ್ಯೋಗಸ್ಥರಾಗಿ ನಿವೃತ್ತಾಗಿರ್ತಕ್ಕಂಥವರು ಕೂಡ ಅವರ ಊರಿನ ಶಾಲೆಯನ್ನು, ಸರ್ಕಾರಿ ಶಾಲೆಯನ್ನು ಹಳೆಯ ಕಟ್ಟಡವನ್ನು ಕೆಡವಿ ಹಾಕಿ ಎಲ್ಲರೂ ಕೂಡ ವಂತಿಕೆ ಹಾಕಿ ಸುಮಾರು 2 ಕೋಟಿ ಅಂದಾಜು ವೆಚ್ಚದಲ್ಲಿ ಆ ಶಾಲೆಯನ್ನು ನಿರ್ಮಾಣ ಮಾಡಿದರು. ಅದರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಮಾನ್ಯ ಶಿಕ್ಷಣ ಸಚಿವಂತ ಮಧು ಬಂಗಾರಪ್ಪನವರು ಕೂಡ ಬಂದು ಭಾಗವಹಿಸಿ ಅದನ್ನು ಉದ್ಘಾಟಿಸಿ ಹೋಗಿದ್ರು. ನಂತರ ಎರಡನೇ ಬಾರಿ ನಾಳೆ ಅವರು ಬರ್ತಾ ಇದ್ದಾರೆ. ಅವರ ಒಂದು ಸಮಾಜದ ಒಂದು ಸಭೆಗೂ ಕೂಡ ನಮ್ಮಲ್ಲಿ ಬಂದ್ರು, ಚಾಮರಾಜನಗರ ಜಿಲ್ಲಾ ಕೇಂದ್ರದಲ್ಲಿ. ಹಾಗಾಗಿ ಆ ಬಹಳ ಪ್ರೀತಿ ವಿಶ್ವಾಸದ ಒಡನಾಟ ನಮ್ಮಲ್ಲಿದೆ. ಆ ಪ್ರೀತಿ ವಿಶ್ವಾಸ ಹೀಗೆ ಉಳೀಲಿ. ಮುಂದೆ ಆ ಪಕ್ಷವನ್ನು ಸಂಘಟಿಸುವಂಥ, ರಾಜ್ಯವನ್ನು ಉತ್ತಮ ರೀತಿ ಅಭಿವೃದ್ಧಿಪಡಿಸುವಂಥ ಶಕ್ತಿಯ ಭಗವಂತ ಅವ್ರಿಗೂ ನಮ್ಮೆಲ್ಲರೂ ಕೂಡ ನೀಡಲಿ ಅಂತೇಳಿ ಪ್ರಾರ್ಥಿಸ್ಕೊಳ್ತೇನೆ. ನಮಸ್ಕಾರ.